ನಮಸ್ಕಾರ ಸ್ನೇಹಿತರೆ, welcome back to my channel. ಈಗಾಗಲೇ GRUHALAKSHMI ಯೋಜನೆಯ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಆಗೋದು ತುಂಬ ಲೇಟ್ ಆಗಿದೆ. ಈಗ ಆಲ್ರೆಡಿ ಸರ್ಕಾರದಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಲಾಸ್ಟ್ ವೀಕು ಬಂದು ಹೇಳಿದರು, ಕೆಲವೇ ದಿನಗಳಲ್ಲಿ ನಾವು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ. ಬಟ್ ಈಗ ಸದ್ಯಕ್ಕೆ ಹನ್ನೊಂದನೇ ಕಂತಿನ ಹಣ ಬಾಕಿ ಇರೋರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಓಕೆನಾ, ಅದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದರ ಜೊತೆಗೆ ಸಾಕಷ್ಟು ಉಪಯುಕ್ತ ಮಾಹಿತಿ ಕೂಡ ಈ ವಿಡಿಯೋದಲ್ಲಿದೆ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ವಿತ್ ಪ್ರೂಫ್ ಕೂಡ ನಿಮಗೆ ಹೇಳುವಂಥ ಕೆಲಸ ಮಾಡ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರೆಲ್ಲ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ, ಈಗ ಮೊದಲನೇದು ಹೇಳಬೇಕು ಅಂದರೆ, ಈಗ ನಿನ್ನೆನೂ ಕೂಡ ಒಂದು ಲೈವ್ ಮಾಡಿದ್ದೆ. ಹನ್ನೊಂದನೇ ಕಂತು ಬರದೇ ಇರೋರು ಬಹಳ ಜನ ಇದ್ದಾರೆ. ಅಂಥವರಿಗೆ GRUHALAKSHMI ಯೋಜನೆ ಹನ್ನೊಂದನೇ ಕಂತು ಬಾಕಿ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಸರ್ಕಾರ. ಎಲ್ಲೋ ಒಂದು ಕಡೆ ಇದೊಂದು ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು. ಹನ್ನೊಂದನೇ ಕಂತು ಯಾರ್ಯಾರಿಗೆ ಬಂದಿಲ್ಲ ಅವರಿಗೆ ಬಿಡುಗಡೆ ಮಾಡಿಬಿಟ್ಟು ಆಮೇಲೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವಂಥ ನಿರ್ಧಾರ ಸರ್ಕಾರ ತಗೊಂಡಿದೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಈಗ ಮೊದಲೆಲ್ಲ ಹೇಗಾಗ್ತಾ ಇತ್ತು ಅಂದರೆ, ಸರ್ಕಾರ ಈಗ ಏಪ್ರಿಲ್, ಮೇ, ಜೂನ್ ಈ ಮೂರು ತಿಂಗಳ ಹಣ ತ್ರೈಮಾಸಿಕವಾಗಿ ಮೂರು ತಿಂಗಳಿಗೆ ಎಷ್ಟು ಹಣ ಬೇಕೋ ಅದು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಓಕೆನಾ, ಅವರು ಅವಾಗ ಆ ತಿಂಗಳು, ಈಗ ಸೆಪ್ಟೆಂಬರ್ ಇದೆ ಅಂದರೆ ಆಗಸ್ಟ್ ತಿಂಗಳದ ಹಣ ಇಪ್ಪತ್ತನೇ ತಾರೀಕು ಹದಿನೈದರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ನಿಮಗೆ ಬಿಡುಗಡೆ ಆಗ್ತಾ ಇತ್ತು. ಎಕ್ಸಾಕ್ಟ್ಲಿ ಹಿಂಗೆ ಆಗ್ತಾ ಇದ್ದಿದ್ದು. ಮೂರು ತಿಂಗಳ ಹಣನೂ ಈಗ ಸರ್ಕಾರದಿಂದನೇ ಬಿಡುಗಡೆ ಆಗ್ತಾ ಇತ್ತು. ಬಟ್ ಅವ ಆದರೆ ಇವಾಗ ಏನಾಗಿದೆ ಅಂದರೆ, ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ಓಕೆನಾ, ಹಾಗಾಗಿ ಈಗ ಮೂರು ತಿಂಗಳದಿರಲಿ ಒಂದೊಂದು ತಿಂಗಳದ್ದೇ ಸಪ್ರೇಟ್ ಮಾಡ್ಕೊತಾ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಹನ್ನೊಂದನೇ ಕಂತು ಬರೋದು ಸುಮಾರು ಒಂದೂವರೆ ತಿಂಗಳವರೆಗೂ ಕೂಡ ಲೇಟ್ ಆಯಿತು. ಬಟ್ ಹನ್ನೆರಡು ಹದಿಮೂರು ಕೂಡ ಇನ್ನೂ ಇನ್ನೂ ನೀವು ಯಾರೇ ಹೇಳಿದರೂ ನಂಬಕ್ಕೆ ಹೋಗಬೇಡಿ, ಇನ್ನೂ ಕೂಡ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಅದರಲ್ಲೂ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮಗೆ ಬಂದಿದೆ ನಮಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋರು ಕೆಲವರು ಇರ್ತಾರೆ. ಖಂಡಿತವಾಗ್ಲೂ ಅದು ಹನ್ನೆರಡನೇ ಕಂತಲ್ಲ, ಅವ್ರಿಗೆ ಏನಾದರೂ ಬಾಕಿ ಕಂತು ಬರೋದಿದ್ದರೆ ಅಥವಾ ಅವ್ರಿಗೆ ಕೆಲವೊಬ್ಬೊಬ್ರು ಕಮೆಂಟ್ ಮಾಡೋದು ನೋಡಿದ್ರೆ ಹನ್ನೊಂದು ಬಂದಿಲ್ಲ ಸರ್, ಹನ್ನೆರಡನೇದು ಬಂದಿದೆ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಅದು ನಿಮಗೆ ಹತ್ತು ಕಂತು ಬಂದಿದೆ, ಹನ್ನೊಂದನೇದು ಬಂದಿಲ್ಲ ಅಂದರೆ ನಿಮಗೆ ಈಗ ಜಮಾ ಆಗಿದೆ ಅಂದರೆ ಅದು ಹನ್ನೊಂದನೇ ಕಂತೆ ಹೊರತು ಹನ್ನೆರಡನೇ ಕಂತಲ್ಲ. ಓಕೆನಾ, ನಾನು ನಿನ್ನೆ ಒಂದು ಲೈವಲ್ಲೂ ಕೂಡ ಲೈವ್ ಆದ ನಂತರ ತಮ್ನೇಲಲ್ಲಿ ಹಾಕಿದ್ದೆ, ಎರಡು ದಿನಗಳಿಂದ GRUHALAKSHMI ಹಣ ಬರ್ತಾ ಇದೆ ನಿನ್ನೆ ಇವತ್ತಿಂದ ಅಂಥೇಳಿ. ಅದು ಹನ್ನೊಂದನೇ ಕಂತು. ಓಕೆನಾ, ನಾವು ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಕೊಡಲ್ಲ, ಆದಷ್ಟು ನಮ್ಮ ವೀಕ್ಷಕರಿಗೆ ನಿಖರವಾದ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಓಕೆನಾ, ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಕೊಡಲ್ಲ. ಈಗ ಇಂಪಾರ್ಟೆಂಟ್ ಏನಿದೆ ಮಾಹಿತಿ ಅಂತ ಹೇಳಕ್ಕೆ ಹೋದರೆ, ನಿನ್ನೆ ನಾನು ಹೇಳಿದ್ದೆ ನಿಮಗೆ ಬೆಳಗ್ಗೆ ಇವತ್ತು ಹತ್ತು ಗಂಟೆ ಒಂದು ನಿಮಿಷಕ್ಕೆ ವಿಡಿಯೋ ಬರುತ್ತೆ, ಮಿಸ್ ಮಾಡಬೇಡಿ ಅಂತ. ಈಗ ಸರ್ಕಾರ ಹೇಳೋದು, ಈಗ ಸರ್ಕಾರ ಅಂದಾಗ ಸಹಜವಾಗಿ ಸರ್ಕಾರದ ಹಣ ಅಂದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಿಡುಗಡೆ ಮಾಡೋದಂತೂ ನಿಲ್ಲಿಸಲ್ಲ, ಖಂಡಿತವಾಗ್ಲೂ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕೆಲವು ಅಧಿಕಾರಿಗಳು, ಓಕೆನಾ, ಅಧಿಕಾರಿಗಳಿಂದ ಬಂದ ಇನ್ಫಾರ್ಮೇಷನ್ ಏನು, ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ವಿತ್ ಪ್ರೂಫ್ ಕೂಡ, ಓಕೆನಾ. ನಾನು ಏನು ಹೇಳ್ತಾ ಇದ್ದೀನಿ ಈ ಸ್ಟೇಟ್ಮೆಂಟನ್ನು ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ವಿಡಿಯೋ ಹಾಕಿರ್ತೀನಿ, ಪೂರ್ತಿಯಾಗಿ ನೋಡಿ. ಮಾಧ್ಯಮದವರಿಗೆ ಮಾಧ್ಯಮದವರೇ ಹೇಳಿರ್ತಕ್ಕಂಥದ್ದು ಈ ರೀತಿ ಮಾಹಿತಿ ಬಂದಿದೆ ಅಂತೇಳಿ, ಓಕೆನಾ. ಅವ್ರು ಹೇಳೋ ಪ್ರಕಾರ ಇನ್ನೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕಳೆದ ಕಳೆದ ಬಾರಿ ಎಲ್ಲ, ಈಗ ಕಳೆದ ಆರು ತಿಂಗಳ ಹಿಂದೆ ಚುನಾವಣೆಗಿಂತ ಮೊದಲು ನೋಡೋಕೆ ಹೋದರೆ ಮೂರು ಮೂರು ತಿಂಗಳು ಹಣ ಬರ್ತಾ ಇತ್ತು. ಆವಾಗ ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದೇ ಕಂತು ಬಿಡುಗಡೆ ಆದ ನಂತರ ಮತ್ತೆ ಬಿಡುಗಡೆ ಮಾಡ್ತಾ ಹೋಗ್ತಾ ಇದ್ರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ, ಓಕೆನಾ. ಬಟ್ ಆದರೆ ಇನ್ನೂ ಕೂಡ ಹಣ ಬಂದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗಿರುವಂಥ ಇನ್ಫಾರ್ಮೇಷನ್ ಪ್ರಕಾರ ಈಗ ಜುಲೈ ಮತ್ತು ಆಗಸ್ಟ್ ತಿಂಗಳು ಎರಡೂ ಕಂತಿನ ಹಣವನ್ನು ಸೆಪ್ಟೆಂಬರ್ ಮೂವತ್ತರ ಒಳಗಾಗಿ, ಈ ತಿಂಗಳ ಒಳಗಾಗಿ ಬಿಡುಗಡೆ ಮಾಡ್ತೀವಿ ಅಂತೇಳಿ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ ಅಧಿಕಾರಿಗಳು. ಈ ರೀತಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ, ಮಾಧ್ಯಮದಲ್ಲಿ ಏನು ಇನ್ಫಾರ್ಮೇಷನ್ ಬಂದಿದೆ ಆ ಪ್ರೂಫನ್ನು ನಿಮಗೆ ಹಾಕಿರ್ತೀನಿ. ಅದನ್ನು ನೋಡೋಕ್ಕಿಂತ ಮುಂಚೆ ಕಂಪ್ಲೀಟ್ ವಿಡಿಯೋನ ನೋಡಿ, ಓಕೆನಾ. ಹಾಗಾಗಿ ನಾನು ಹೇಳೋದು ನಿಮಗೆ ಇಷ್ಟೇ ದಿನ ಕಾದಿರ, ತಾಳ್ಮೆಯಿಂದ ವೆಯ್ಟ್ ಮಾಡಿ. ಬಿಡುಗಡೆ ಮಾಡೋದಂತೂ ಖಂಡಿತ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರೇ ಎಲ್ಲೋ ಒಂದು ಕಡೆ ಬಿಡುಗಡೆ ಮಾಡೋದಂತೂ ಖಚಿತ, ಯಾವ ಕೊಡೋದೇ ಕೊಡ್ತೀವಿ ನಾವು, ಕರೆಕ್ಟಾಗಿ ಕೊಡಬೇಕಲ್ವ ಅಂಥೇಳಿ ಅವರೇ ಹೇಳ್ತಾರೆ. ಅಂದರೆ ನೀವು ಅವರ ನಮ್ಮ ಇಲಾಖೆಗೆ ಕರೆಕ್ಟಾಗಿ ಹಣ ಬರ್ತಾ ಹೋದರೆ, ಸರ್ಕಾರದಿಂದ ನಮ್ಮ ಇಲಾಖೆ ಕರೆಕ್ಟಾಗಿ ಹಣ ಬರ್ತಾ ಹೋದರೆ ನಾವು ಜನರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಅಲ್ಲೇ ಗೊತ್ತಾಗುತ್ತೆ. ಅವರ ಇಲಾಖೆಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಅವರ ಇಲಾಖೆಗೆ ಬಂದಾದಮೇಲೆ ಅಲ್ಲಿಂದ ಪ್ರೋಸೆಸ್ ಆಗಲಿಕ್ಕೆ ನಿಮಗೆ ಇನ್ನೂ ಕೂಡ ಹತ್ತರಿಂದ ಹನ್ನೆರಡು ದಿನ ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ತಿಂಗಳ ಎಂಡೊಳಗೆ ನಿಮಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಅಧಿಕಾರಿಗಳಿಂದ ಮನೆ ಮಾಹಿತಿ ಬಂದಿದೆ. ಹಾಗಾಗಿ ನಿಮಗೆ ನಾನು ಈ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ, ಓಕೆನಾ. ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ ANNA BHAGYA ಯೋಜನೆಗೆ ಸಂಬಂಧಪಟ್ಟಾಗಲೂ ಅಷ್ಟೇ. ANNA BHAGYA ಈಗೇನು GRUHALAKSHMI ಹಣ ಸ್ವಲ್ಪ ದಿನ ಹನ್ನೊಂದನೇ ಕಂತು ಒಂದು ಏಯ್ಟಿ ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿ ಸ್ವಲ್ಪ ದಿನ ಮಧ್ಯಂತರ ಟೆಕ್ನಿಕಲ್ ಇಶ್ಯೂಯಿಂದ ಸ್ಟಾಪ್ ಆಗಿತ್ತು, ಮತ್ತೆ ರೀಸ್ಟಾರ್ಟ್ ಆಗಿದೆ. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿಂದ ರೀಸ್ಟಾರ್ಟ್ ಆಗಿದೆ. ದಿನನಿತ್ಯವೂ ಕೂಡ, ಅದರಲ್ಲೂ ಕೂಡ ಕಳೆದ ಎರಡು ದಿನಗಳಿಂದ ಸಾಕಷ್ಟು ಜನರಿಗೆ ಬಿಡುಗಡೆ ಆಗಿದೆ. ಇದೇ ರೀತಿ ANNA BHAGYA ಯೋಜನೆ ಹಣ ಕೂಡ ಬಿಡುಗಡೆ ಆಗುತ್ತೆ. ಜೂನ್ ತಿಂಗಳದ್ದು ಸ್ವಲ್ಪ ಜನರಿಗೆ ಬರೋದು ಬಾಕಿ ಇದೆ. ಜೂನ್ ತಿಂಗಳದ್ದು ಅವ್ರಿಗೆ ರಿಲೀಸ್ ಮಾಡಿಬಿಟ್ಟು ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತೇಳಿ ಕೆ ಎಚ್ ಮುನಿಯಪ್ಪ ಅವರು ಏನು ನಿನ್ನೆ ಮಾಹಿತಿ ಕೊಟ್ಟಿದ್ರು ಅದನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ. ನೀವು ನೋಡಿದಿರೋ ಇಲ್ಲ ಗೊತ್ತಿಲ್ಲ. ಯಾರ್ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪ್ ವಾಚ್ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಒಟ್ಟಿಗೆ ಅಂದರೆ ಈಗ ಏನಾಗುತ್ತೆ ಅಂದರೆ ಯಾವಾಗ ಪೆಂಡಿಂಗ್ ಉಳ್ಕೊಂಡಿರುತ್ತೆ ಅದು ಒಟ್ಟಿಗೆ ಅಂದರೆ ಹೇಗೆ ಅಂದರೆ ಎರಡು ಥರ ಆಗುತ್ತೆ. ಒಟ್ಟಿಗೆ ನಿಮಗೆ ನಾಲ್ಕು ಸಾವಿರ ಹಾಕ್ತೀವಿ ಅಂದರೆ ಒಟ್ಟಿಗೆ ನಿಮಗೆ ನಾಲ್ಕು ಸಾವಿರ ಅಂತಲೇ ಜಮಾ ಆಗದೇ ಇದ್ದರೂ ಒಂದು ಎರಡು ದಿನ ಮೂರು ದಿನ ಡಿಫ್ರೆನ್ಸಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಒಂದು ವಾರ ಡಿಫ್ರೆನ್ಸಲ್ಲೂ ಕೂಡ ನಾಲ್ಕು ಸಾವಿರ ಬರುವಂಥ ಸಾಧ್ಯತೆ ಇರುತ್ತೆ. ಓಕೆನಾ? ಹಾಗಾಗಿ ಇದೇ ರೀತಿ ANNA BHAGYA ಹಣ ಕೂಡ ಸ್ಥಗಿತಗೊಂಡಿದೆ. GRUHALAKSHMI ಹಣ ಮಾತ್ರ ಈಗ ಮತ್ತೆ ರೀಸ್ಟಾರ್ಟ್ ಆಗಿದೆ ಹನ್ನೊಂದನೇ ಕಂತು. ಹನ್ನೆರಡನೇ ಕಂತು ಯಾರಿಗೇ ಜಮಾ ಆದರೂ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಸ್ಕ್ರೀನ್ಶಾಟನ್ನು ಕಳಿಸಿ. ಯಾಕೆಂದರೆ ಆ ಸ್ಕ್ರೀನ್ಶಾಟಲ್ಲಿ ನಿಮಗೆ ಜಮಾ ಆಗಿರುವ ಡೇಟ್ ಇರುತ್ತೆ. ಹತ್ತು ಕಂತು ಬಂದಿರೋದು ಡಿ ಬಿ ಟಿ ಕರ್ನಾಟಕ ಆ್ಯಪ್ನಲ್ಲಿ ಹತ್ತು ಕಂತು ಬಂದಿರೋದನ್ನ ಡಿ ಬಿ ಟಿ ಕರ್ನಾಟಕ ಆ್ಯಪ್ನಲ್ಲಿ ಬಂದಿರತಕ್ಕಂಥ ಸ್ಕ್ರೀನ್ಶಾಟನ್ನು ಕಳಿಸಿ, ಹನ್ನೊಂದು ಕಂತು ಬಂದಿರೋದನ್ನ ಸ್ಕ್ರೀನ್ಶಾಟ್ ಕಳಿಸಿ, ಹನ್ನೆರಡನೇ ಕಂತಿಂದು ಮೆಸೇಜ್ ಸ್ಕ್ರೀನ್ಶಾಟ್ ಕಳಿಸಿದರೆ ಖಂಡಿತವಾಗ್ಲೂ ನಮಗೆ ಅಲ್ಲಿ ಟ್ಯಾಲಿ ಆಗುತ್ತೆ, ಎಲ್ರಿಗೂ ಕೂಡ ತೋರಿಸಿ ಹೇಳ್ಬೋದು. ಓಕೆನಾ? ಮತ್ತು ಇನ್ನು ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಈ ಹದಿನೈದು ಜಿಲ್ಲೆಗೆ, ಈ ಇಪ್ಪತ್ತು ಜಿಲ್ಲೆಗೆ, ಅದನ್ನ ಇಗ್ನೋರ್ ಮಾಡಿಬಿಡಿ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಇನ್ಫಾರ್ಮೇಷನ್ನು. ಖಂಡಿತವಾಗ್ಲೂ ಇಲ್ಲಿವರೆಗೂ ಕೂಡ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಓಕೆನಾ? ಆಮೇಲೆ ವಾಹನ ಸವಾರರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸ್ ಅಂದರೆ, ಈಗ already H S R P number plate September ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ಈಗ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಲ್ವ, ಏನಾಯಿತು ಅಂತ ನಾವು ಅಪ್ಡೇಟ್ ಕೊಡಲೇಬೇಕಲ್ವಾ. ನಿಮ್ಮ ಹತ್ರ ಏನಾದರೂ ದ್ವಿಚಕ್ರ ವಾಹನ ಇದೆ, ಆಟೋ ಇದೆ ಅಥವಾ ಕಾರ್ ಇದೆ, ಯಾವುದೇ ವೆಹಿಕಲ್ ಇದ್ದರೂ ಕೂಡ ನಿಮಗೆ ನೀವು H S R P number ಪ್ಲೇಟನ್ನು fix ಮಾಡೋದು ಕಡ್ಡಾಯ. ಓಕೆನಾ? ಬಟ್ ಆದರೆ ಏನಾಯ್ತು ಅದು, ನಮಗೇನಾದರೂ ಇನ್ನೂ ನೀವೇನಾದರೂ H S R P number ಪ್ಲೇಟನ್ನು ಹಾಕ್ಸ್ಕೊಂಡಿಲ್ಲ, ಬಟ್ ಆದರೆ ನಿಮಗೆ ಪೆನಾಲ್ಟಿ ಬೀಳುತ್ತಾ, ಏನಾಯಿತು ಅಂತ ನೋಡೋಕ್ಕೋದ್ರೆ ಈಗ ಹೈಕೋರ್ಟು ಇನ್ನೂ ಕೂಡ ಬಹುತೇಕ ಜನರು H S R P number ಪ್ಲೇಟನ್ನು ಹಾಕ್ಸ್ಕೊಂಡೇ ಇರೋದ್ರಿಂದ ಹೈಕೋರ್ಟ್ ಏನು ಮಾಡಿದೆ, ಅದನ್ನು ಎಕ್ಸ್ಟೆಂಡ್ ಮಾಡಿದೆ. ಓಕೆನಾ? ಈಗ ಎಷ್ಟು ಯಾವ ಡೇಟಿಗೆ ಎಕ್ಸ್ಟೆಂಡ್ ಮಾಡಿದೆ ಅಂತ ನೋಡೋಕ್ಕೋದ್ರೆ ನವೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಿದೆ. ಇದೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದು ಗುಡ್ ನ್ಯೂಸ್ ಜೊತೆಗೆ ನಾಲ್ಕನೇ ಬಾರಿ ಎಕ್ಸ್ಟೆಂಡ್ ಮಾಡ್ತಾ ಇರೋದು ಗಮನ ಇಟ್ಕೊಳ್ಳಿ. ನಾಲ್ಕನೇ ಬಾರಿ ಎಕ್ಸ್ಟೆಂಡ್ ಮಾಡ್ತಾ ಇರೋದು, ಪದೇ ಪದೇ ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ಆರಾಮಾಗಿರಬೇಡಿ. ಆದಷ್ಟು ಬೇಗ ನಿಮ್ಮ ಒಂದು ವೆಹಿಕಲ್ ಯಾವುದೇ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ತ್ರೀ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಯಾವುದೇ ವೆಹಿಕಲ್ ಆದರೂ H S R P number ಪ್ಲೇಟನ್ನು ಕಡ್ಡಾಯವಾಗಿ ಹಾಕಿಸ್ಬೇಕು. ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಕಡೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಂದಿನ ವೆಹಿಕಲ್ಗಳಿಗೆ ಮಾತ್ರ. ಓಕೆನಾ? ಹತ್ತೊಂಬತ್ತರಿಂದ ಈ ಕಡೆ ಇರೋರಿಗೆ ಆಲ್ರೆಡಿ ಅವರು H S R P number ಪ್ಲೇಟನ್ನೇ ಹಾಕಿ ಕಳಿಸಿರ್ತಾರೆ. ಓಕೆನಾ? ನಿಮ್ಗೇನಾದರೂ ಒಂದು ಮ ANNA BHAGya ಮತ್ತು GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗಿ ಏನಿದೆ ಸ್ಟೇಟಸ್ಸು, ಸರ್ಕಾರದಿಂದ ಹೊಸ ಅಪ್ಡೇಟ್ ಇದೆ ವಿತ್ ಪ್ರೂಫ್, ಈ ಮೂರು ವಿಚಾರಗಳನ್ನು ನಾನು ತಿಳಿಸ್ತಾ ಇರ್ತೀನಿ. ಇದರಲ್ಲೂ ನಮ್ಮಲ್ಲೂ ಬಂದು ಇದನ್ನೇ ಹೇಳ್ತೀರಾ, ಫೇಕ್ ನ್ಯೂಸ್ ಹೇಳ್ತೀರಾ ಅಂತ ಅನ್ನೋರು ದಯವಿಟ್ಟು ನನ್ನ ರಿಕ್ವೆಸ್ಟು, ನಮ್ಮ ನಮ್ಮ ಒಂದು ಮಾಹಿತಿಗೋಸ್ಕರ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ನಾವು ನಮ್ಮ ಬಗ್ಗೆ ಅವ್ರಿಗೆ ಗೊತ್ತು, ಏನಾದರೂ ಇವರು ಹೊಸ ವಿಷಯಗಳನ್ನು ನಮಗೆ ಹೇಳೇ ಹೇಳ್ತಾರೆ. GRUHALAKSHMI, ANNA BHAGya ಯಾವುದೇ ಒಂದು ಅದ್ರ ಜೊತೆಗೆ ಇನ್ನೇನಾದರೂ ಹೊಸ ವಿಷಯ ಹೇಳೇ ಹೇಳ್ತಾರೆ. ಹಾಗಾಗಿ ನಾವು ವೀಡಿಯೋ ನೋಡ್ತೀವಿ ಅನ್ನೋರು ನೂರು ಜನ ಇದ್ ತೊಂಬತ್ತೊಂಬತ್ತು ಜನ ಇದ್ದರೆ, ಇನ್ನು ಒಂದು ಪರ್ಸೆಂಟ್ ಜನ ಅಯ್ಯೋ ಇದನ್ನೇ ಹೇಳ್ತೀರಾ, ದಿನ ಹೇಳಿದ್ದೇ ಹೇಳ್ತೀರಾ, ಏನು ಇನ್ಫಾರ್ಮೇಷನ್ನು ಇಲ್ಲ, ಸುಮ್ಮನೆ ಹೇಳ್ತೀರಾ, ಸುಳ್ಳು ಹೇಳ್ತೀರಾ, ಫೇಕ್ ಅಂತೀರಾ. ಖಂಡಿತವಾಗ್ಲೂ ನನ್ನ ರಿಕ್ವೆಸ್ಟು, ಆ ರೀತಿ ಕಮೆಂಟ್ ಮಾಡಿದ್ರೆ ನಾನು ನಿಮ್ಮನ್ನು ಬ್ಲಾಕ್ ಮಾಡ್ತೀನಿ. ಮತ್ತು ನೀವೇನಾದರೂ ಪ್ರಶ್ನೆಗಳು ಕೇಳಬೇಕು ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಮತ್ತು ನೀವು ಕಮೆಂಟ್ ಹಾಕಿದರೂ ಯಾರಿಗೂ ಕೂಡ ಕಾಣಲ್ಲ, ಓಕೆನಾ? ನಿಮ್ಮನ್ನು ಹೈಡ್ ಮಾಡಿಬಿಡ್ತೀನಿ. ನೀವು ಕಮೆಂಟ್ ಹಾಕಿದ್ರು ನಿಮಗೆ ಮತ್ತೇನಾದರೂ ನೀವು ಯಾವ ಕಾಲಕ್ಕಾರ ಏನಾದರೂ ಪ್ರಶ್ನೆ ಕೇಳಬೇಕು ಲೈವಲ್ಲಿ ಅಂದರೆ ನಿಮ್ಮ ಕಮೆಂಟ್ ಡಿಸ್ಪ್ಲೇ ಆಗಲ್ಲ, ಈ ರೀತಿ ಆಗುತ್ತೆ. ಹಾಗಾಗಿ ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಂತ ಬರುತ್ತೆ. ಇಲ್ಲಿ ಫಾಲೋ ಮಾಡಿಕೊಂಡು ಏನಾದರೂ ಇಂಪಾರ್ಟೆಂಟ್ ಇದ್ದರೆ ನಮಗೆ ಡಿ ಎಮ್ ಮಾಡಿ, ಡೈರೆಕ್ಟ್ ಮೆಸೇಜನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.